ಓ ಮೈನಾ ಓ ಮೈನಾ ಏನಿದು ಮಾಯೆ.
ಆ ಜಾಗ ನಿಮ್ಗೆ ಬಂದರೆ ವಿಷ್ಣು ಸರ್ ಸ್ಮಾರಕ ಕಟ್ತೀರಾ?
ನಾನೇ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಯಾರ್ಯಾರು ಈ ಥರ ಅನ್ಯಾಯವಾಗಿ ನನ್ನ ಬಗ್ಗೆ ನಾನೇ ಕಾರಣ ಅಂತ ಹೇಳಿರೋದೆಲ್ಲ ಸು ನಿಲ್ಲಿಸ್ಬಿಟ್ಟು ಭರವಸೆ ಇಡಿ ನನ್ನ ಮೇಲೆ, ನಾನು ಮಾಡಿ ತೋರಿಸ್ತೀನಿ, ನನ್ನ ನಂಬಿಕೆ ಇಟ್ಟು ನಿಮ್ಮ ಜೊತೆಲಿ ನಾನೇ ಸೇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ನನ್ನ ತಂದೆ ಸಮಾಧಿನೇ ನಿಮ್ಮ ಜೊತೆಲಿ ಬಂದು ಶೂಟ್ ಮಾಡಿದ್ರೆ ಅಲ್ವೇ, ಅದಾದ್ಮೇಲೆ ಅದನ್ನು ತೆಗೆದ್ಬಿಟ್ಟು ಅವರು ಹಸ್ತ ಅಸ್ಥಿ ಎಲ್ಲ ತೊಗೊಂಡೋಗ್ಬಿಟ್ಟು ಶ್ರೀರಂಗಪಟ್ಟಣದಲ್ಲಿ ಬಿಟ್ಟಿದ್ದಾರಂತೆ. ಬಿಟ್ಬಿಟ್ಟು ಅದನ್ನು ಡೆಮಾಲಿಷ್ ಮಾಡ್ಬಿಟ್ರು. ಅದನ್ನೇ ತೆಗ್ದಿರ್ಬೇಕಾ? ನಿಮ್ ವಿಷ್ಣುವರ್ಧನ್ದೆಲ್ಲ ನಿಮ್ಗೆ ಎಲ್ಲಿ ಅವ್ರದ್ದು ಲೆಕ್ಕ ಇದೆ ಹೇಳಿ?
ನಿನ್ನ ಹಾಗೆ ಎಷ್ಟೋ ನಾಮರ್ದರು ಹಾರಿಸಿರೋ ಗುಂಡನ್ನ ಡಾಕ್ಟ್ರು ಅವ್ರ ಕೈಲಿ ತೆಗಿಯಕ್ಕಾಗದೆ ನನ್ನ ದೇಹದಲ್ಲಿ ಹಾಗೆ ಬಿಟ್ಟಿದ್ದಾರೆ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ.
ಈಗ ಇಷ್ಟೆಲ್ಲ ನೀವು ಓಡಾಡ್ತಿರ್ತೀರಲ್ಲಮ್ಮ, ನಿಮ್ಮ ಮೇಲೆ ಏನಾರು ಹಲ್ಲೆ?
ಆಯಿತು, ಖಂಡಿತವಾಗ್ಲೂ. ನಾನು ಬಂದ್ಬಿಟ್ಟು ಇದು ಒಬ್ಬರು ಸಪೋರ್ಟ್ ಮಾಡ್ಕೊಂಬಂದ್ರು ಟೂ ತೌಸಂಡ್ ತ್ರೀಯಿಂದ ಅಂತ ನನಗೆ ಬಂದು ಬೆದರಿಕೆ ಹಾಕಿದ್ರು. ನಾನು ವಿಲ್ಸನ್ ಗಾರ್ಡನ್ ಮನೇಲಿದ್ದೆ. ಅವಾಗ ಅವ್ರೇನು ಮಾಡಿದ್ರು ಅಂದರೆ, ನಾ ಕೇಸ್ ಹಾಕೋದು ಅವ್ರಿಗೆ ಗೊತ್ತಾಗೋಯ್ತು. ನಾನು ಹೇಳಿದ್ನಲ್ವ ನಿಮಗೆ, ಬಂದು ಏನು ಮಾಡಿದ್ರು ಅಂದರೆ, ವಿಲ್ಸನ್ ಗಾರ್ಡನ್ ಮನೇಲಿ ನಾನು ಇದ್ದಾಗ ನಿಮ್ಗೆ ಒಂದು ಲಕ್ಷ ಆತನೇ ಬಂದು ನನ್ನ ಹತ್ರ ಒಂದು ಲಕ್ಷ ಎರಡು ಲಕ್ಷ, ಕೊನೆಗೆ ಐದು ಲಕ್ಷಕ್ಕೆ ಒಂದು ಚೆಕ್ ಬರೆದ್ರು. ಬರೆದ್ಬಿಟ್ಟು ಇದು ತಗೊಳ್ಳಿ ಅಂತ ಇಟ್ರು. ಬೇಡ ಅಂದ್ಬಿಟ್ಟೆ. ಆಮೇಲೆ ಅವ್ರು ಕಳಿಸ್ಬಿಟ್ಟು ಅವ್ರ ಅಸಿಸ್ಟೆಂಟ್ ಒಬ್ಬರನ್ನ ಕಳಿಸಿದ್ರು. ಆ ಹೆಸರು ಇವಾಗಲೂ ನಂಗೆ ಜ್ಞಾಪಕ ಇದೆ. ಯಾವಾಗ ಹೇಳಿ, ಟೂ ತೌಸಂಡ್ ಫೋರು ಫೈನಲ್ಲು ಕಳಿಸ್ಬಿಟ್ಟು ಆತ ಬಂದ್ಬಿಟ್ಟು, ಆತ ಯಂಗ್ ಮ್ಯಾನು, ಆಂಟಿ ಈ ಥರ ನೀವು ಕೇಸ್ ಹಾಕೋಕೆ ಹೋಗ್ಬಿಡಿ, ನಿಮ್ಮ ಜೀವಕ್ಕೆ ಅಪಾಯ, ಹಿಟ್ ಅಂಡ್ ರನ್ ಮಾಡಿಬಿಡ್ತಾರೆ, ಮುಖದ ಮೇಲೆ ಆಸಿಡ್ ಹಾಕ್ಬಿಡ್ತಾರೆ ಅಂತ ಹೇಳಿ ಟೂ ತೌಸಂಡ್ ಫೈವ್ನಲ್ಲೇ ಆತನ ಮೇಲೂ ಕೇಸ್ ಇದೆ ಕೆಂಗೇರಿ ಪೊಲೀಸ್ ಸ್ಟೇಷನಲ್ಲಿ, ಆತನ ಮೇಲೆ ಕ್ರಿಮಿನಲ್ ಕೇಸು ಇದೆ. ನಾನು ಬೆದರಿಕೆ ಹಾಕಿರೋದೆಲ್ಲ ಅದು ಮೀರಿ ನಾನು ಎರಡು ಸಾವಿರದ ನಾಲ್ಕನಲ್ಲಿ ನಾನು ಕೇಸ್ ಹಾಕಿದೆ. ನನಗೇನೋ ನಮ್ಮ ತಂದೆ ತಾಯಿ ಆಶೀರ್ವಾದದ ಮೇಲೆ ನಂಗೆ ನಂಬಿಕೆ ಇದೆ, ದೇವ್ರ ಮೇಲೆ ನಂಬಿಕೆ ಇದೆ, ಹಾಗಾಕ್ಬಿಟ್ಟು ಕೇಸ್ ಹಾಕಿದೆ. ನೋಡಿ, ಅದು ನಾನು ಬೆದರಿಕೆದು ಒಂದು ಕಂಪ್ಲೇಂಟ್ ಕೊಟ್ಟು ಅವ್ರು ಕೇಸ್ ಹಾಕಿದ್ಮೇಲೆ ನನಗೆ ಇದುವರೆಗೂ ಇತ್ತು. ಬಟ್ ಇವಾಗ ನನ್ನ ಗಮನಕ್ಕೆ ಏನು ಬಂದಿದೆ ಅಂದರೆ, ಈ ಕಾರ್ತಿಕ ಮಾಡಿರೋದೆಲ್ಲ ಅದೇ ಆಸಾಮಿ, ಅದೇ ಏನಂತೀವಿ ಆ ಪರ್ಸನ್ನೇ ಈತ ಈತನಿಗೆ ಎಲ್ಲದರಲ್ಲೂ ಬೆಂಬಲವಾಗಿದ್ದಾರೆ ಅಂತ ನಂಗೆ ಸ್ಪಷ್ಟವಾಗಿ ಗೊತ್ತಾಗೋಗಿ. ಇವಾಗ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ. ಯಾಕೆಂದರೆ ಒಂದ್ಸಲ ಶೇಷಾದ್ರಿಪುರದಲ್ಲಿ ನಾನು ನನ್ನ ಫ್ರೆಂಡು ಆಕೆ ನಾವಿಬ್ರು ಪಕ್ಕ ಪಕ್ಕದಲ್ಲಿ ನಿಂತಿದ್ದೀವಿ. ರೋಡ್ ಕ್ರಾಸ್ ಮಾಡೋಕ್ಕೆ ಒಂದು ಸಿಗ್ನಲ್ ಜಂಕ್ಷನ್ ಇದೆ ಗೊತ್ತೇ, ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ. ಅಲ್ಲಿ ನಾವಿಬ್ರು ಕಾಫಿ ಕುಡಿದ್ಬಿಟ್ಟು ಆಕೆ ನಾವಿಬ್ರು ಫುಟ್ಪಾತ್ನಲ್ಲಿ ನಿಂತಿದ್ದೀವಿ. ಸಿಗ್ನಲ್ ಸ್ಟಾಪ್ ಆಗಿತ್ತು. ಸೊ ಆ ಸಿಗ್ನಲ್ ಈ ಕಡೆಯಿಂದ ಸ್ಟಾಪ್ ಆದಾಗ ಯೂಶ್ವಲಿ ಎಲ್ಲರೂ ಕ್ರಾಸ್ ಮಾಡ್ತಾರೆ, ನಿಮಗೆ ಗೊತ್ತಿದೆ. ನಾನು ನಮ್ಮ ಫ್ರೆಂಡು ಕ್ರಾಸ್ ಮಾಡಕ್ ಹೋದೆ. ಮಧ್ಯದಲ್ಲಿ ನೀವು ನಂಬ್ತಿರೋರು ಏನಿಲ್ಲ ಅಂದ್ರೂ ಒಂದು ಮಿನಿಮಮ್ ಒಂದು ಒಂದು ಕಿಲೋಮೀಟರ್ ಅಷ್ಟು ಅಂತರ ಇತ್ತು. ಬಸ್ಸು ದೂರ ನಿಂತಿತ್ತು. ಮಧ್ಯದಲ್ಲಿ ನಾನೇನ್ ಮಾಡಿದೆ, ಕ್ರಾಸ್ ಮಾಡೋದು, ಒಂದು ದೊಡ್ಡದು ಬಿ ಎಂ ಡಬ್ಲ್ಯೂ ತರ ಒಂದು ಗಾಡಿ ಬಂದು ನನ್ನನ್ನ ಒಂದು ಒಂದು ಗುರ್ತಾಗಿಟ್ಕೊಂಡು ನನ್ನ ಮೇಲೆ ಹಿಟ್ ಮಾಡ್ತು. ನಾನು ಕೆಳಗಡೆ ಬಿದ್ದೆ. ಹೆಂಗ್ ಬಿದ್ದೆ ಅಂದ್ರೆ, ನಾನು ಬಿದ್ದಿರೋ ರೀತಿಲಿ ಕಾಲ್ ಮೇಲೆ, ನನ್ನ ಬಲ್ದ ಕಾಲ್ ಮೇಲೆ ನನ್ನ ಚಕ್ರ ಹೋಗ್ಬೇಕಾಯ್ತು, ಕಾಲ್ ಕಳ್ಕೊಬೇಕಾಯ್ತು. ಬಟ್ ಅದಕ್ಕೆ ಹೇಳ್ತೀನಲ್ಲ, ನಮ್ಮ ತಂದೆ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಅಂತ. ನನ್ನ ಕಾಲ್ ಹೆಂಗಾಗೋಯ್ತು ಅಂದ್ರೆ, ಅವ್ರದ್ದು ಟೈರ್ ಬಂತು ನೋಡಿ, ಹಂಗೆ ನಂದು ನನ್ನ ಆ ಟೈರ್ನೇ ನಾನು ಸ್ಟಾಪ್ ಮಾಡ್ದಂಗೆ ಅದರದ್ದು ನಾನು ಬಿದ್ದೆ. ಅಂದ್ರೆ ನನ್ನ ಕಾಲ್ ಮೇಲೆ ಹೋಗೋ ಬದಲು ನನ್ನ ಪಾದ ಅದನ್ನ ಒಂದು ನನ್ನ ರಕ್ಷಣೆ ಮಾಡ್ಕೊಳ್ಳೋಂಗೆ ಆಗೋಯ್ತು.
ಸೊ ಆವಾಗ ಬಟ್ ಆವಾಗ ನಾನು ಗಾಡಿ, ನಮ್ಮ ವಕೀಲರು ಹೇಳಿದ್ರು ಗಾಡಿ ನಂಬರ್ ನೋಟ್ ಮಾಡ್ಕೋಯ್ತು. ನಂಗೆ ಶಾಕು, ನಾನು ಅಲ್ಲೇ ಕೂತಿದ್ದೀನಿ ಎದೇಳಕ್ಕೂ, because first time ಒಂಥರ ಆಕ್ಸಿಡೆಂಟ್ ಆ ಥರ ಆಗೋಯ್ತು. ಸೊ ಆಮೇಲೆ ನಾನು ಅದನ್ನು ಏನು ಕಂಪ್ಲೇಂಟ್ ಕೊಡಲಿಲ್ಲ, ಅದೊಂದಾಯ್ತೆ. ಬಟ್ ಇವಾಗ್ಲೂ ತುಂಬ ಚಾನ್ಸ್ ಇದೆ. ಅದಾದಮೇಲೆ ಸುಮಾರು ಮೂರು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಮಿಷನರ್ ಸಾಹೇಬ್ರ ಹತ್ರ, ಈ ಥರ ನನ್ನ ಜೀವಕ್ಕೆ ಅಪಾಯ ಇದೆ, ಜೀವಕ್ಕೆ ಅಪಾಯ ಇದೆ ಅಂದ್ಬಿಟ್ಟು ತುಂಬ ಮೂರು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆಮೇಲೆ ನಂಗೆ ನನಗೆ ಶಂಕರ್ ಬಿದ್ರಿ ಸಾರ್ ಇದ್ರು ನೋಡಿ, ಆವಾಗಲೇ ಶಂಕರ್ ಬಿದರಿ ಸಾರ್ ಹೇಳಿದ್ರು, ನೀವು ದಯವಿಟ್ಟು ಯಾರು ಕರೆದ್ರು ಯಾರ ಮನೆಗೂ ಹೋಗಬೇಡಿ, ಅಂದರೆ ನಿಮ್ಮ ಮನೆಗೂ ಯಾರನ್ನೂ ಕರ್ಸ್ಕೋಬೇಡಿ, ನೀವು ಯಾರ ಮನೆಗೆ ಹೋಗಬೇಡಿ, ಯಾಕಂದರೆ ಆವಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೆ. ಅದಲ್ಲದೆ ಇವಾಗ ದಯಾನಂದ್ ಸರ್ಗೂ ಕೊಟ್ಟಿದ್ದೆ, ಅವರು ನನ್ನ ಕಂಪ್ಲೇಂಟ್ ಸ್ವೀಕಾರ ಮಾಡಿ ಒಂದೇ ಒಂದು ಎಲ್ಲರೂ ನಂಗೆ ಏನು ಹೇಳ್ತಾರೆ ಅಂದರೆ ಒಂದು ಅಡ್ವೈಸ್ ಅಂತ, ಯಾರ ಮನೆಗೂ ನೀವು ಹೋಗ್ಬೇಡಿ, ನಿಮ್ಮ ಮನೆಗೂ ಪರಿಚಯ ಇಲ್ಲದೆ ಕರಿಬೇಡಿ, ಯಾಕಂದರೆ ನಾನು ಒಬ್ಬಳೇ ಇದ್ದೀನಲ್ವ, ಏನು ಏನು ಮಾಡಬೇಕಾದ್ರೂ ಮಾಡ್ಬೋದಲ್ಲ. ಅಂದರೆ ಇವಾಗ ಇನ್ಮೇಲೆ ತುಂಬ ಡೇಂಜರ್. ಯಾವಾಗ ವಿಷ್ಣುವರ್ಧನ್ ಸ್ಮಾರಕನ ಇದು ಮಾಡಿದ್ಮೇಲೆ ಬಹಿರಂಗ ಪಡಿಸ್ಕೊಂಡ್ ಬರ್ತಾ ಇದ್ದೀನಿ ನೋಡಿ ಎಲ್ಲ ವಿಚಾರಗಳು. ಸೊ ಇನ್ಮೇಲೆ ಸ್ವಲ್ಪ ಆಪತ್ತಿದೆ, ಸಿಕ್ಕಾಪಟ್ಟೆ ಫೋನ್ಗಳು ಬರ್ತಾ ಇದೆ, ನಂಗೆ ಪರಿಚಯ ಅವರೆಲ್ಲ ಫೋನ್ ಮಾಡ್ತಾರೆ, ವಿಧಾನಸೌಧಕ್ಕೆ ಬನ್ನಿ, ದಾಖಲೆಗಳೆಲ್ಲ ತೊಗೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ ಒಬ್ರು, ಯಾರೋ ಕರೀತಾ ಇದ್ದಾರೆ ಅಂತ. ನಾನು ಹೇಳ್ದೆ ಹಂಗಾನು ಯಾರು ಕರೀತಾ ಇದ್ದಾರೆ ಅಂತ ಹೇಳಿ, ಯಾಕೆ ನಾನು ಬಂದ್ಬಿಟ್ಟು ನನಗೊಂದು ನನ್ನ ಕೋನನಕುಂಟೆ ಪೊಲೀಸ್ ಸ್ಟೇಷನಲ್ಲಿ ಯಾರ್ಯಾರು ಹೊಸಬ್ರು ಕರೀತಾ ಇದ್ದಾರೋ ಅವ್ರದ್ದೆಲ್ಲ ನಾನು ತಿಳಿಸ್ಬೇಕು. ನಾನು ಅಲ್ಲಿ ಬಂದ್ಬಿಟ್ಟು ಒಂದೇ ರೂಮ್ನಲ್ಲಿ ಹಾಕೊಂಡು ನನ್ನ ಹತ್ತೆ ನನ್ನ ಸಾಯಿಸ್ಬಿಟ್ರೆ ಏನು ಮಾಡೋದು, ಅದಕ್ಕೋಸ್ಕರ ಯಾರು ಅಂತ ಹೇಳಿ ಅಂದರೆ ಅದಾದ್ಮೇಲೆ ಆ ವ್ಯಕ್ತಿ ಫೋನೇ ಮಾಡಿಲ್ಲ ನನಗೆ. ಯಾವಾಗ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು ಯಾರು ಕರೀತಾ ಇದ್ದಾರೆ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ನಾನು ತಿಳಿಸಿದ್ಮೇಲೆ ಆ ವ್ಯಕ್ತಿ ಫೋನೇ ಮಾಡಿಲ್ಲ. ಅದಲ್ಲದೆ ಇನ್ನೂ ತುಂಬ ಬಹಳಷ್ಟು ಮಂದಿಗಳು ಹೊಸ ಹೊಸ ಪರಿಚಯಗಳೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ, ನಿಮ್ಮ ಹತ್ರ ಮಾತಾಡಬೇಕು ಬನ್ನಿ ಅಂತ. ನಾನು ಹೇಳಿದೆ ಬನ್ನಿ, ಬಟ್ ಪಬ್ಲಿಕ್ ಪ್ಲೇಸ್ನಲ್ಲಿ ನಾನು ಮಾತಾಡ್ತೀನಿ, ಎಲ್ಲೂ ನಮ್ಮ ಒಂದೇ ಸೀಕ್ರೆಟ್ ಪ್ಲೇಸು ಆಫೀಸ್ ಒಳಗಡೆ ಅಥವಾ ಮನೆ ಒಳಗಡೆ ಅಲ್ಲಿ ಎಲ್ಲೂ ಬರಲ್ಲ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಬಟ್ ಜೀವಕ್ಕೆ ಅಪಾಯ ಮಾತ್ರ ಖಂಡಿತವಾಗ್ಲೂ ಇದೆ param.
ಗಣೇಶ್ ಅವ್ರು ಸತ್ತಿದ್ದು ಯಾರ ಮನೇಲಿ?
ಗಣೇಶ ಸತ್ತಿದ್ದು ದೊಡ್ಡ ಕಮ್ಮನಹಳ್ಳಿಲಿ ಮನೇಲಿ. ಅದು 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 ದೊಡ್ಡ ಕಮ್ಮನಹಳ್ಳಿಲಿ ಒಂದು ಮನೆ ಇದೆ, ಅಲ್ಲೇ ಅವ್ನ ಹೆಂಡತಿ ಬಿಟ್ಟು ಹೋದ್ಮೇಲೆ ಆ ಆ ಮನೇಲೇ ಇದ್ದಾನೆ.
ಗಣೇಶ್ ಅವ್ರ ಮನೆಯೇ?
ಆ ಮನೇಲೆ, ಸ್ವಂತ ಮನೆ, ಸ್ವಂತ ಮನೆ ಅಂತ ಇವಾಗ ನನಗೆ ಬಂದಿರೋದು.
ಸ್ವಂತ ಮನೆ?
ಆಮೇಲೆ ಮುಂಚೆ ಬಾಡಿಗೆ ಮನೆ ಅಂತ ಇದ್ರು, ಇವಾಗ ನೋಡ್ರೆ ಸ್ವಂತ ಮನೆ ಅಂತ ಇದ್ದಾರೆ. ಗೌರ್ಮೆಂಟ್ ಹತ್ರ ಅಪ್ರೋಚ್ ಮಾಡಿದಾರಂತೆ, ಗೌರ್ಮೆಂಟು ತೊಗೊಂಬಿಡ್ಬೋದು ಜಾಗ ಅಂತ.
ವಾಪಸ್ಸು.
ಖಂಡಿತವಾಗ್ಲೂ ನಾನು ಹೇಳ್ತಾನೆ, ಗೌರ್ಮೆಂಟ್ಗೆ ಎಲ್ಲ ಒಂಚೂರು ಹಕ್ಕಿಲ್ಲ. ಯಾಕಂದ್ರೆ ಗೌರ್ಮೆಂಟ್ ಇಂಪ್ಲೀಡ್ ಆಗಿ ಅವ್ರಿಗೇನೆ ಏನು ಉತ್ತರ ಕೊಡದೇನೆ ಎಕ್ಸ್ಪಾರ್ಟಿ ಆಗಿ ಹೋಗಿದ್ದಾರೆ ನನ್ನ ಕೇಸ್ನಲ್ಲೇನೆ, ಸ್ಟುಡಿಯೋ ಕೇಸ್ನಲ್ಲಿ ಅವ್ರ ಹಕ್ಕು ಕಳ್ಕೊಂಬಿಟ್ಟಿದ್ದಾರೆ. ಅವ್ರು ಇಪ್ಪತ್ತು ಎಕರೆಲ್ಲ ಅವ್ರಿಗೇನು ಒಂದು ಇದಿಲ್ಲ, ಹಕ್ಕಿಲ್ಲ.
ಬಟ್ ಈಗ ಬಾಲಣ್ಣನ ಆತ್ಮ ತುಂಬ ಒದ್ದಾಡ್ತಿರುತ್ತೆ.
ಯಾಕೆ ಅಂತ ಹೇಳ್ತೀರಾ? ಅವರು ಅದೇ ಹೇಳಿದ್ರು, ಯಾರೋ ಮೊನ್ನೆ ಹೇಳ್ತಿದ್ರು, ನಂಗೆ ಪರಿಚಯ ಆದವ್ರೆ, ವಿಷ್ಣುವರ್ಧನ್ ನಮ್ಮ ತಂದೆನೂ ತುಂಬ ಕಷ್ಟಪಟ್ರು ಅಲ್ಲಿ ಒಂಟಿಯಾಗಿ, ಅದೇ ಥರ ವಿಷ್ಣುವರ್ಧನ್ ಅವರು ತುಂಬ ಕಷ್ಟಪಟ್ಟರು, ಇಬ್ರು ಕಷ್ಟ ಜೀವಿಗಳೇ ಆಗೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಅವ್ರದ್ದು ಇದ್ದಿದ್ದು ಒಂದು ಚಿಕ್ಕ ಹತ್ತು ಕುಂಟೆನ ಹನ್ನೊಂದು ಕುಂಟೆ ಜಾಗದಲ್ಲಿ ಅದು ಪಾಡ್ ಅವ್ರು ಬಂದು ಯಾ ಸಿ ಅಭಿಮಾನಿಗಳು ಅನ್ನೋದು ಅವ್ರಿಗೆ ತುಂಬ ಒಂಥರ ಕ್ರೇಜಿ ಫ್ಯಾನ್ಸ್, ಅವರೆಲ್ಲ ಭಯಂಕರವಾಗಿ ಅಭಿಮಾನ ಇಟ್ಟಿರ್ತಾರೆ. ಅದು ಪಾಡ ಅದಿದ್ದಿರೋದಲ್ವೇ ನೋಡಿ. ಹಂಗಾದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ param, ಎಷ್ಟು ಕಾಲದಿಂದ ಈ ಸಂಚು ನಡೀತಾ ಇದೆ ಅಂತ. ಈ ಹೋದ್ ವರ್ಷನೇ ವಿಷ್ಣುವರ್ಧನ್ ಅಭಿಮಾನಿಗಳು ಒಳಗಡೆ ಬಿಡದೇ ಇದ್ದಂಗೆನೆ ಆವಾಗಲೇ ಪೊಲೀಸ್ ಪ್ರೊಟೆಕ್ಷನ್ನ ಕಾವಲಿ ಇಟ್ಕೊಂಡಿದ್ದಾರೆ ಇವರು.
ಕಾರ್ತಿಕ್ ಅವರು ಅವ್ರ ಗುಂಪು ಅವಾಗಲೇ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ನನ್ ಕೇಳಿದ್ರೆ ಸುಮಾರು ಒಂದು ವರ್ಷದ ಮೇಲಾಗೋಯ್ತು. ಇವ್ರು ಸಂಚು ಮಾಡ್ತಾರೆ ಆ ಜಾಗನೆಲ್ಲ, ಅದೊಂದು ಮಾಲ್ ಕಟ್ಟೋದಕ್ಕೂ ಏನೋ ದೊಡ್ಡ ದೊಡ್ಡವ್ರಿಗೆ ಬ್ಯಾಕಪ್ ಇದೆ ಗಣ ಕಾರ್ತಿಕ್ಗೆ. ಅದನ್ನು ನಮ್ಮ ವಕೀಲರವರೆಲ್ಲ ಪತ್ತೆ ಹಚ್ಚಕ್ಕೆ ನೋಡ್ತಾ ಇದ್ದಾರೆ, ಯಾರನ್ನೋ ಹಿಡಿದ ನಮ್ಮದೇ ಒಂದು ಟೀಮ್ ಇದೆ, ಇದು ಯಾರು ಇದರಲ್ಲಿ ಪ್ಲ್ಯಾನ್ ಮಾಡ್ತಾರೆ ಅಂತ ಅದನ್ನು ಪತ್ತೆ ಹಚ್ಚಕ್ಕೆ ಅವರು ಅವರು ಮಾಡ್ತಾ ಇದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ. ಯಾರು ಯಾರು ಅಂತ ಕೆಲವರು ರಾಜಕಾರಣಿಗಳ ಹೆಸರು ತರ ಹೇಳ್ತಾರೆ, ಕೆಲವರು ಕೆಲವುಗಳು ಬಿಲ್ಡರ್ಸ್ ಹೆಸರು ಹೇಳ್ತಾ ಇದ್ದಾರೆ, ನಮ್ಗಂತೂ ಗೊತ್ತಿಲ್ಲ.
ನಿಮ್ಮ ಫ್ಯಾಮಿಲಿ ಈಗ, ನಿಮ್ಮ ಮನೆ, ನಿಮ್ಮ ಮಕ್ಕಳು?
ನನ್ನ ಮಗಳು ಡೆಲ್ಲಿಲಿದ್ದಾಳೆ, ಒಬ್ಳೇ ಮಗಳು.
ಮಗ ಇಲ್ಲ?
ಇಲ್ಲ ಇಲ್ಲ, ನಂಗೆ ಒಬ್ಳೇ ಮಗಳು. ನಮ್ಮ ಮನೇಲಿ ಎಲ್ಲರಿಗೂ ಒಬ್ರೊಬ್ರೆ, ಒಂದೊಂದೇ ಮಕ್ಕಳು ಎಲ್ಲರಿಗೂ.
One and only daughter.
ಹಾಗಾಗ್ಬಿಟ್ಟು ನನ್ಗೊಬ್ಳು ಮಗಳಿದ್ದಾಳೆ, ನನ್ನ ಮಗಳು ಅಳಿಯ ಎರಡು ಮೊಮ್ಮಕ್ಕಳಿದ್ದಾರೆ, ಎಲ್ಲರೂ ಡೆಲ್ಲಿಲಿದ್ದಾರೆ. ಒಂದು ಒಂದು ಒಂಬತ್ತು ವರ್ಷದ ದೊಡ್ಡ ಮೊಮ್ಮಗ, ಚಿಕ್ಕದು ಆರೂವರೆ ವರ್ಷ, ಎಲ್ಲ ಡೆಲ್ಲಿಲಿದ್ದಾರೆ.
So ಎಷ್ಟು ಏಜು ಬಾಲಣ್ಣ ಅವ್ರು ತೀರ್ಕೊಂಡಾಗ ಎಷ್ಟು ಏಜ್ ಅವ್ರಿಗೆ? ತೊಂಬತ್ತೈದರಲ್ಲಿ.
ಅವ್ರಿಗೆ ಸೆವೆಂಟಿ ನೈನು. ಯಾಕೆ ಗೊತ್ತೇ, ಇದು ನಾನು ಹಿಂದೆ ನಿಮ್ದು ನಿಮ್ಮದು ಎಪಿಸೋಡ್ನಲ್ಲಿ ಹೇಳಿದ್ದೆ, ಜಿ ವಿ ಅವ್ರ ಮುಖಾಂತರ ಅವರು ಏಜ್ ಗೊತ್ತಾಯ್ತು, ಅವರು ಹುಟ್ಟಿದ ವರ್ಷ. ಜಿ ವೈ ಅವ್ರ ಅಂಕಲ್ ಬಂದ್ಬಿಟ್ಟು ಸುಮಾರು two thousand I mean sorry nineteen seventeen ಹುಟ್ಟಿರೋದು ಅವರು. ಅವ್ರು ಹೇಳಿದ್ರು ನನಗಿಂತ ಒಂದು ವರ್ಷ ಚಿಕ್ಕೋನಮ್ಮ, I mean ಸಾರಿ ನನಗಿಂತ ಒಂದು ವರ್ಷ ದೊಡ್ಡನಮ್ಮ ಈ ಕ್ಯೂಡ ಅಂದರು. ಕ್ಯೂಡ ಅಂತ ಹೇಳೋದು ಅವ್ರೊಬ್ರಿಗೆ ಅಧಿಕಾರ, ಹೋಗೋ ಬಾರೋ ಅಂತ ಕರೆಯೋರು ಅವರೊಬ್ಬರೇ, ಹೋಗೋ ಬಾರೋ ಫ್ರೆಂಡ್ಸ್ ಅವರು, ಚಡ್ಡಿ ದೋಸ್ತ್ ಅಂತ ನೋಡಿ ಆ ಥರ. ಸೊ ಅವ್ರ ಮುಖಾಂತರ ಗೊತ್ತಾಯ್ತು. ಅದಕ್ಕೆ ನಾನು ನೈನ್ಟೀನ್ ಸಿಕ್ಸ್ಟೀನ್ ಅಂತಾದ ನಾನೊಂದು ಸ್ಪಷ್ಟ ಮಾಡ್ಕೊಂಡ್ಬಿಟ್ಟಿದ್ದೇನೆ ಅವ್ರ ಏಜು. ಸೊ ಅವ್ರು ಅವ್ರು ಸಾಯ್ಬೇಕಾದ್ರೆ ಸೆವೆಂಟಿ ನೈನ್ ಇಯರ್ಸ್ ನಮ್ಮ ತಂದೆ ಸಾಯ್ಬೇಕಾದ್ರೆ.
ಸೊ ಬಾಲಣ್ಣ ಈಗ ಇದ್ದಿದ್ರೆ ನೂರ ಹತ್ತು ವರ್ಷ ಬದುಕಿದಾಗಲೂ ಒದ್ದಾಡ್ಬಿಟ್ರು, ಸತ್ ಮೇಲೆ ಒದ್ದಾಡ್ತಾವ್ರು ನೋಡಿ.
ಹೌದು, ಇಬ್ಬರೂ ಅಷ್ಟೇ. ಹಿಂಗೆ ನಮ್ಮ ತಂದೆ ಅಂತೂ ತುಂಬ ಕಷ್ಟಪಟ್ಟಿದ್ದಾರೆ ಪರಮರೆ, ತುಂಬ ಕಷ್ಟಪಟ್ಟಿದ್ದಾರೆ. ಬಿ ಟಿ ಎಸ್ ಬಸ್ನಲ್ಲಿ ಓಡಾಡಿದ್ದಾರೆ, ಎಷ್ಟು ಅವಮಾನ ಪಟ್ಟಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ ಅವರಂತೂ. ಅವ್ರ ಬಗ್ಗೆ ತುಂಬ ಕೇಳಿ ನೆನೆಸ್ಕೊಂಡ್ರೆ ಅದಕ್ಕೆ ನಂಗೊಂದು ಹಠ, ನಮ್ಮ ತಂದೆ ಸ್ಟುಡಿಯೋ ಜಾಗ ಉಳಿಸಿ ನಮ್ಮ ತಂದೆದೇ ಒಂದು ಅವ್ರದ್ದು ಅವ್ರದ್ದೊಂದು ಸ್ಮಾರಕ ಥರ ಅಂದರೆ ಏನಾದರೂ ಮಾಡೋಣ ಒಂದು ನನಗೆ ಅಂತ ಇವಾಗ ಒಂದು ಒಳ್ಳೇದಾಗಿದೆ. ಏನು ಅಂದರೆ ಕೆಲವರೆಲ್ಲ ಅದರಲ್ಲಿ ಜಾಯಿಂಟ್ ವೆಂಚರ್ನಲ್ಲಿ ಬರೋದಕ್ಕೆ ಮುಂದಕ್ಕೆ ಬಂದಿದ್ದಾರೆ. ನಮ್ಮ ತಂದೆ ಹೆಸರಲ್ಲಿ ಥಿಯೇಟ್ರಾರು ಮಾಡೋಣ, ಕೆಲವ್ರು ಹೇಳ್ತಾರೆ ಥಿಯೇಟ್ರ್ ನಡೆಯಲ್ಲ ಬೇರೆ ಏನಾರು ಮಾಡಿ ಅಂತ. ಬಟ್ ಏನೋ ಒಂದು ನಾವು ಪ್ಲ್ಯಾನ್ ಮಾಡಿ ನಮ್ಮ ತಂದೆ ಹೆಸರಲ್ಲೇ ಮಾಡೋದಂತೂ ಗ್ಯಾರಂಟಿ. ಆ ಜಾಗ ಉಳಿಸ್ಕೊಳ್ಳೋಕ್ಕೆ ನಾನು ಎಲ್ಲ ಪ್ರಯತ್ನ ಮಾಡ್ತೇನೆ. ಎಲ್ಲ
ಆ ಜಾಗ ನಿಮ್ಗೆ ಬಂದರೆ ವಿಷ್ಣು ಸರ್ ಸ್ಮಾರಕ ಕಟ್ತೀರಾ?
ನಾನೇ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ನಾನು ಹೇಳ್ಬಿಟ್ಟೆ, ನನಗೆ ಅಭಿಮಾನಿಗಳು, ಕೆಲವರು ಅಭಿಮಾನಿಗಳು ಮೂರು ದಿವಸ ಒಂದು ಅಭಿಮಾನಿ ಮೂರು ರೂ ಒಂದು ರೂಮ್ದಲ್ಲಿ ಸೇರ್ಕೊಂಡು ಮೂರು ದಿವಸ ಬರಲೇ ಇಲ್ವಂತ, ಅಷ್ಟು ಒಂಥರ ಕಷ್ಟಪಡ್ತಿದ್ರಂತೆ. ಅವ್ರ ಮುಂದೆನೂ ಹೇಳ್ದೆ, ನೋಡಿ ನನ್ನ ಮೇಲೆ ಭರವಸೆ ಇಡಿ, ಯಾರ್ಯಾರು ಈ ಥರ ಅನ್ಯಾಯವಾಗಿ ನನ್ನ ಬಗ್ಗೆ ನಾನೇ ಕಾರಣ ಅಂತ ಹೇಳಿರೋದೆಲ್ಲ ಸು ನಿಲ್ಲಿಸ್ಬಿಟ್ಟು ಭರವಸೆ ಇಡಿ ನನ್ನ ಮೇಲೆ, ನಾನು ಮಾಡಿ ತೋರಿಸ್ತೀನಿ, ನನ್ನ ನಂಬಿಕೆ ಇಟ್ಟು ನಿಮ್ಮ ಜೊತೆ ನಾನೇ ಸೇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಮಾತ್ರ ನಿಮ್ಮ param ಅವ್ರದ್ದು ಕಲಾ ಮಾಧ್ಯಮದ ಮುಖಾಂತರ ಹೇಳ್ಕೊಳ್ತೀನಿ, ಉದ್ಘಾಟನೆ ಫಸ್ಟು ನನ್ನ ಪ್ರಯತ್ನ ನೂರು ಪರ್ಸೆಂಟ್ ಅಲ್ಲ, ಎಷ್ಟು ಪರ್ಸೆಂಟ್ ಇದೆಯೋ ಮ್ಯಾಕ್ಸಿಮಮ್ ಮಾಡ್ತಾ ಇದ್ದೀನಿ. ಬೇಗ ನಡೆಯೋಕ್ಕೆ ನಂಗೆ ಅವಕಾಶಗಳು ಇವಾಗ ತುಂಬ ಸಿಕ್ಕಿದೆ. ಬೇಗ ಬೇಗ ಕೇಸ್ ನಡಿ ಮುಗ್ದು ಮುಗ್ಸೋದಕ್ಕೆ ಏನೇ ಕೇಸು ನಂಗೆ ತುಂಬ ದಾರಿಗಳು ದೇವರೇ ತೋರಿಸಿದ್ದಾನೆ, ನಮ್ಮ ತಂದೆ ತಾಯಿ ತೋರಿಸಿದ್ದಾರೆ. ಇದನ್ನು ಆದಷ್ಟು ಬೇಗ ಮುಗಿಸಿ ವಿಷ್ಣುವರ್ಧನ್ ಅವ್ರಿಗೆ ಅದೇನು ಅದ ಹತ್ತು ಕುಂಟೆ ಇತ್ತು. ಆಮೇಲೆ ಕೆಲವರು ವಿಷ್ಣುವರ್ಧನ್ನು ಕೆಲವು ವಕೀಲರು ಹೇಳಿದ್ರು, ಅಭಿಮಾನಿಗಳು ಹೇಳಿದ್ರು, ನೀವೇನು ಯೋಚನೆ ಮಾಡಬೇಡಿ, ನಿಮ್ಗೆ ಎಷ್ಟು ಕೋಟಿ ಬೇಕೋ ನಾವು ಆ ಜಾಗ ಕೊಡ್ತೀವಿ ಅಂತ. ಒಂದೇ ಒಂದು ಮಾತು ಹೇಳ್ಬಿಟ್ಟೆ, ನಂಗೆ ದಯವಿಟ್ಟು ಒಂದು ರೂಪಾಯಿನೂ ನಾನು ಇಸ್ಕೊಳ್ಳಲ್ಲ, ಅವ್ರು ನೀವೇನು ಕಟ್ತೀರೋ ನೀವು ಕಟ್ಟಿ, ಆದ್ರೆ ಒಂದು ರೂಪಾಯಿನೂ ನೈಸ್ಕೊಳ್ಳಲ್ಲ. ಯಾಕಂದ್ರೆ ವಿಷ್ಣುವರ್ಧನ್ ಅವ್ರಿಗೆ ನಾನು ಗೌರವ ಸಲ್ಲಿಸ್ತಾ ಇದ್ದೀನಿ ಅಂತ ನನ್ಗೊಂದು ಮನಸ್ಸಿನಲ್ಲಿ ಬಂದ್ಬಿಟ್ಟಿದೆ ಅಂತ ಹೇಳಿದೆ. ಅದಕ್ಕೆ ನಿಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ಕೊಂತ ಒಂದು ರೂಪಾಯಿನೂ ಈಸ್ಕೊಳ್ಳೋಕೆ ಹೋಗಲ್ಲ. ಅವ್ರ ಸ್ಮಾರಕ ಕಟ್ಟೋದಕ್ಕೆ ನಾನೆಲ್ಲ ಕಡೆ ನಂದೊಂದು ಬೆಂಬಲ ಇದೆ, ಎಲ್ಲ ನಾನು ಸಹಾಯ ಅಂತ ಹೇಳೋಕೆ ಹೋಗಲ್ಲ. ಯಾಕಂದ್ರೆ ಅವರು ದೊಡ್ಡ ವ್ಯಕ್ತಿ, ನಮ್ಮ ತಂದೆನೂ ದೊಡ್ಡ ವ್ಯಕ್ತಿ, ಸಾಕ ಸಹಾಯ ಅಲ್ಲ, ನಂದು ಒಂದು ಕರ್ತವ್ಯ ಅಂತ ನಾನೆಲ್ಲ ಕೆಲಸಗಳು ಮುಂದುವರಿಸಿದ್ದೀನಿ. ವಿಷ್ಣುವರ್ಧನ್ ಅವ್ರದ್ದು ನೆಲ ಮಟ್ಟದ ಮಾಡಿದ್ಮೇಲಂತೂ ಇನ್ನೂ ಹೆಚ್ಚಿಂದು ಬೇರೆ ಬೇರೆ ದಾರಿಯೆಲ್ಲ ಹುಡುಕ್ತಾ ಇದ್ದೀವಿ. ಬೇಬಿಗೆ ಹೇಗೆ ಈ ಕೇಸಿಂದ ಬಿಡುಗಡೆ ಮಾಡಿ ಅವ್ರ ಸ್ಮಾರಕನ ಕೊಟ್ಟು ನಮ್ಮ ತಂದೆದ್ದು ಅಲ್ಲೊಂದು ಒಂದು ದೊಡ್ಡದಾಗ ಅವ್ರ ನೆನಪಿಗೆ ಏನೇನು ಮಾಡೋಣ ಅಂತ ನಾವು ಒಂದು ದೊಡ್ಡದೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಂಗೆ ಇವಾಗ ಬೆಂಬಲವಾಗಿರೋರು ತುಂಬ ಭಾಳಷ್ಟು ಜನಗಳು ಬಂದಿದ್ದಾರೆ ಮುಂದಕ್ಕೆ.
ಇದು ಸ್ನೇಹಿತರೆ ಬಾಲಣ್ಣನವರ ಸಮಾಧಿ ಸ್ಥಳ. ಬರೀ ಬಾಲಣ್ಣವ್ರದ್ದು ಮಾತ್ರ ಅಲ್ಲ, ಅವರ ಪತ್ನಿ ಸರೋಜಮ್ಮನವ್ರದ್ದು. ಬಾಲಣ್ಣವ್ರ ಸಮಾಧಿ ನೋಡಿದ್ವಿ ಇಲ್ಲ ಮೂರು ವರ್ಷದಿಂದ, ಚೆನ್ನಾಗಿದೆ ಅಲ್ಲ ಈಗ ಅದು?
ನಮ್ಮ ತಂದೆ ಸಮಾಧಿನೇ ನಿಮ್ಮ ಜೊತೆಲಿ ಬಂದು ನೋಡಿದ್ಮೇಲೆ, ನಾನು ನಿಮ್ಮ ಜೊತೆಲಿ ಬಂದು ಶೂಟ್ ಮಾಡಿದ್ರೆ ಅಲ್ವೇ, ಅದಾದಮೇಲೆ ಯಾವಾಗಲೂ ಮಾ ಅದನ್ನು ಅದನ್ನು ತೆಗೆದ್ಬಿಟ್ಟು ಅವರು ಹಸ್ತ ಅಸ್ಥಿ ಎಲ್ಲ ತೊಗೊಂಡೋಗ್ಬಿಟ್ಟು ಶ್ರೀರಂಗಪಟ್ಟಣದಲ್ಲಿ ಬಿಟ್ಟಿದ್ದಾರಂತೆ.
ಹಾಂ, ಚೆನ್ನಾಗಿತ್ತು.
ಬಿಟ್ಬಿಟ್ಟು ಅದನ್ನು ಡೆಮಾಲಿಷ್ ಮಾಡಿಬಿಟ್ರು. ಕಾರಣ ಇಷ್ಟೇ, ಅವರು ಕೇಳಿದಾರಂತೆ ಈ ಥರ ಅದು ಅಸ್ಥಿ ಇರೋರ್ಗು ನಿಮ್ಮ ಸ್ಟುಡಿಯೋ ಏನು ಒಳ್ಳೇದಾಗಲ್ಲ ಅಂತ ಯಾರೋ ಶಾಸ್ತ್ರದವ್ರು ಹೇಳ್ಬಿಟ್ರಂತೆ. ಅದನ್ನ ಇಟ್ಕೊಂಡು ಯಾವ ತುಂಬ ವರ್ಷಗಟ್ಟಲೆ ಆಗೋಯ್ತು. ಏನಿಲ್ಲ ಅಂದ್ರೆ ನನ್ನ ಗಮನಕ್ಕೆ ನೀವು ಬಂದಾದ್ಮೇಲೆ ನಿಮ್ ಬಂದ್ಮೇಲೆ ಅದೇ ಕೊನೆ ಪರಮವ್ರೆ, ಅದಾದ್ಮೇಲೆ ಅದನ್ನು ಡೆಮಾಲಿಷ್ ಮಾಡ್ಬಿಟ್ಟಿದ್ದಾರೆ.
ಅದು ತಂದೆ ತಾಯಿ ಇಬ್ಬರು ಒಟ್ಟಿಗೆ ಇದ್ರಲ್ಲ ಅಲ್ಲಿ.
ಇದ್ರು ಇದ್ರ ಇವಾಗ ಹೋಗಿ ನೋಡಿ, ಅದು ನಿಮ್ಮ ಜೊತೆಲಿ ಬಂದಿದ್ದು ನೋಡಿದಷ್ಟೇ. ಅದಾದ್ಮೇಲೆ ನನಗೆ ಸ್ವಲ್ಪ ಬೆದರಿಕೆ ಎಲ್ಲ ಬಂತು, ನಿಲ್ಸ್ಬಿಟ್ಟೆ ಸ್ಟುಡಿಯೋಗೆ ಹೋಗಿ. ನಿಮ್ಮ ಜೊತೆಲಿ ಬಂದಿದ್ದು ಕೊನೆಯದು ಅದೇನೆ, ಅದಾದ್ಮೇಲೆ ಹೋಗಿಲ್ಲ. ಅವ್ರು ಸ್ಟಾ ನಮ್ಮ ತಂದೆ ಸಹ ಇದ್ರೂ ತೆಗೆದ್ಬಿಟ್ಟಿದಾರಲ್ಲ, ಒಡೆದೇ ಹಾಕ್ಬಿಟ್ಟಿದ್ದಾರೆ.
ಅಲ್ಲ ಅಲ್ಲ, ಈಗ ಓಕೆ, ವಿಷ್ಣು ಸರ್ ಸ್ಮಾರಕ ತೆಗೆದಿದ್ದಾರೆ ಒಂದಾದರೆ, ಅದ್ರ ಮಾಲೀಕರು ಬಾಲಣ್ಣವ್ರ ಸಮಾಧಿನೇ ಇಲ್ಲ ಅಲ್ಲಿ.
ಇಲ್ಲ ಹೇಳ್ತಾ ಇದ್ದೀನಿ. ಇನ್ನ ನಮ್ಮ ತಂದೆ ತಾಯಿದೇನೆ ಒಂದು ತಾ ಅಜ್ಜಿ ತಾತ ಆಗ್ಬೇಕು, ಅಥವಾ ನನ್ನ ತಮ್ಮನೂ ಏನಾರು ಸೇರ್ಕೊಂಡಿದ್ರೆ ಅವ್ರಿಗೇನೆ ಒಂದು ಇದಿಲ್ಲ ಅಂದ್ರೆ ಒಂದು ಅವ್ರ ಮೇಲೆ ಒಂದು ಗೌರವ ಇರ್ಬೇಕಲ್ವೇ. ಅದನ್ನು ಮುಟ್ಟಿ ನಾವು ಒಂದು ಹೊಡಿತೀವಿ ಅಂದ್ರೇನೆ ಒಂಥರ ಅವ್ರನ್ನೇ ಜೀವ ಸಮೇತ ನಾವು ಅವ್ರನ್ನ ಸಮಾಧಿ ಮಾಡ್ದಂಗೆ ಪಾಪ.
ಅಲ್ಲ ಅಲ್ಲಿ ಮಾ
ಅದನ್ನೇ ತೆಗ್ದಿರ್ಬೇಕಾ? ನಿಮ್ ವಿಷ್ಣುವರ್ಧನ್ದೆಲ್ಲ ನಿಮ್ಗೆ ಎಲ್ಲಿ ಅವ್ರದ್ದು ಲೆಕ್ಕ ಇದೆ ಹೇಳಿ?
ಒಂಥರ ಬಾಲಣ್ಣವ್ರು ಮತ್ತೆ ಕೊಂದಂಗೆ.
ಮತ್ತೆ ಖಂಡಿತವಾಗ್ಲೂ ಅವ್ರ ಅಸ್ಥಿ ಅಲ್ಲಿತ್ತಪ್ಪ. ಹೋಗ್ಲಿ, ನಿಮಗೆ ಹೇಳ್ತಾರಲ್ಲ ಮುಂಚೆಯಿಂದಾನು ಏನ್ ನಡೀತಾ ಇದೆಯಾ ಸ್ಟುಡಿಯೋ, ಇವ್ರ ಅಸ್ಥಿ ಮಾ ಅಸ್ಥಿ ಮಾತ್ರ ತೆಗೆದ್ಬಿಟ್ಟ ಮೇಲೆ ಏನ್ ನಡೀ ನಡೀತಾ ಇದೆಯಾ?
ಏನು ಅಲ್ಲ, ಅವ್ರು ತೆಗೆದ್ಮೇಲೆ ಏನು ಈಗೇನು ದೊಡ್ಡ ಇದಾಗ್ಬಿಟ್ಟಿದೆ ಅದಲ್ಲಿ ಅದೇನು ರಾಮ
ಅದೇನೆ ದೊಡ್ಡ ಆಗೋಗ್ಬಿಟ್ರೆ ಇವಾಗ್ಲೂ ನೀವು ಸಿಕ್ಕಾಕೊಂಡ್ರಿ, ಇವಾಗ್ಲೂ ಯಾವ್ಯಾವ ಎಷ್ಟೋ ರೀತಿಲಿ ಸಿಕ್ಕಾಕೊಂಡಿದ್ದೀರಾ.
ಅಂದರೆ ಏನು ಅಂದರೆ ಅದು ಯಾವುದೇ ಗುರುತಿಲ್ದಂಗೆ ನಾಶ.
ಏನೂ ಇಲ್ಲ ಪರಮರೆ, ನೀವೇ ಹೋಗಿ ನೋಡಿ, ಏನೂ ಇಲ್ಲ.
ಹೋಗ್ಲಿ, ಆ ಮನೆ ಬಾಲಣ್ಣವ್ರದ್ದು ಒಂದು ಮನೆ ರಿಮೈನ್ಸ್ ಉಳ್ಕೊಂಡು ಆ ಹಳೆ ಮನೆ ಅದು ಇಲ್ಲ.
ಅದು ಇಲ್ಲ ಅನ್ಸುತ್ತೆ, ನಾನು ಹೋಗಿಲ್ಲ. ನಂಗೆ ಯಾವಾಗ ನನ್ನ ತಮ್ಮನ ಸಾಯಿಸ್ಬಿಟ್ನೋ ಆ ಕಡೆ ಹೋಗೋಕೆ ನನಗೆ ಭಯ, ನನ್ನನ್ನೇನು ಮಾಡ್ಬಿಡ್ತಾರೋ ಅಂತ. ಬನ್ನಿ ಬೇಕಾದ್ರೆ ನಿಮ್ಮ ಜೊತೆಲಿ ಬರೋಣ, ಹೋಗೋಣ, ಶೂಟ್ ಮಾಡೋಣ. ಇನ್ನೊಂದು ದಿವಸ ಫ್ರೀ ಆಗಿದ್ದಾಗ ಹೇಳಿ, ನಾ ಬರ್ತೀನಿ. ಯಾಕೆಂದರೆ ನಮ್ಮನ್ನು ಯಾರು ಬಿಡಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಸ್ಟು ಆ ಕೇಸ್ನಲ್ಲೂ ಹೇಳಿದ್ದಾನೆ ಕಾರ್ತಿಕ್, ಏನು ಹೇಳಿದ ಗೊತ್ತೇ, ನಾನು ಬಂದ್ಬಿಟ್ಟು ಯಾವುದೋ ಗುಂಪನ್ನ ಇಟ್ಕೊಂಡು ನಾನು ಬಂದ್ಬಿಟ್ಟು ಅವನಿಗೆ ಅವನ ಒಂದು ಸ್ಟುಡಿಯೋ ನಡ್ಸೋದಕ್ಕೆ ನಾನೇ ತುಂಬ ಕಷ್ಟಗಳು ಕೊಡ್ತಾ ಇದ್ದೀನಂತೆ. ನಾನು ಹೋಗ್ದ ಹೋಗೇ ಇಲ್ಲ, ನಾನು ಅವನ್ನ ತುಂಬ ಗುಂಪುಗಳು ಕರ್ಕೊಂಡು ಹೋಗ್ಬಿಟ್ಟು ಕಾನೂನು ವಿರುದ್ಧವಾಗಿ ಅವ್ನ ಜಾ ಅವ್ನ ಜಾಗದಲ್ಲಿ ಇದ್ಬಿಟ್ಟು ಅವನ ಜಾಗ ಅಂತೆ, ಅವ್ನ ಜಾಗದಲ್ಲಿ ನಾ ತೊಂದರೆ ಕೊಡ್ತಾನೆ ಅಂತ ಕೇಸ್ನಲ್ಲೂ ತಂದಿದ್ದಾನೆ. ಆ ಕಾಸ್ ಆಫ್ ಆ್ಯಕ್ಷನ್ ಅಂತ ಒಂದು ಕೊಡ್ತಾರೆ, ಅದು ಕಾಸ್ ಆಫ್ ಆ್ಯಕ್ಷನ್ ಅಂದ್ಬಿಟ್ಟು ಇದನ್ನೇ ಕೊಟ್ಟಿದ್ದಾನೆ ಮೇಯ್ನ್ ಆಗಿ, ನಾ ತೊಂದರೆ ಕೊಡ್ತಾನೆ ಅಂತ. ನಾನು ಹೇಳಿದೆ ಎವಿಡೆನ್ಸ್ ಕೊಡಲಿ, ಎವಿಡೆನ್ಸ್ ಕೊಡ್ಬೇಕಲ್ವಾ? ಸರಿ, ನಾನು ಯಾವಾಗ ಹೋದ್ನಪ್ಪ, ಯಾವ ಜೊತೆಲಿ ಹೋದೆ, ಯಾವಾಗ ತೊಂದರೆ ಕೊಟ್ಟಂತ ಎವಿಡೆನ್ಸ್ ಕೊಡ್ದೇನೆ. ಆ ಕಾಸ್ ಆಫ್ ಆ್ಯಕ್ಷನಿಂದಾನೇ ನಿಮ್ಮ ಕಾಸ್ ಆಫ್ ಆ್ಯಕ್ಷನ್ ನೀವು ಸತ್ಯವಾಗಿರೋದು ಕೊಡಲಿಲ್ಲ ಅಂದರೆ ನಿಮ್ಮ ಕೇಸೇ ಮುಗ್ದೋಯ್ತು. ಅದನ್ನು ತಂದಿದ್ದೀನಿ ಕೋರ್ಟ್ನಲ್ಲಿ ಮುಂದೆ. ಅವನ ಕೇಸ್ ಇಲ್ಲ, ಮುಗ್ದೋಯ್ತು ಪರಮರೆ, ಏನೂ ಇಲ್ಲ ಅವನರಲ್ಲಿ. ಇನ್ಮೇಲೆ ಏನು ಮಾಡ್ಬೋದು ಅಂದರೆ ಮೆ ಮೇಯ್ನಾಗಿ ನನ್ನ ಜೀವಕ್ಕೆ ಅಪಾಯ ತಂದ್ಬಿಟ್ರೆ ಅವ್ನು ಯಾರು ಹೋರಾಡೋಕ್ಕಿರಲ್ಲ. ಅವಂದು ಈ ರಾಜಕಾರಣಿಗಳು ಅಥವಾ ಬೇರೆ ಯಾರು ಅವ್ರು ಇವ್ರ ಜನಗಳು ನಂಗೆ ಹೇಳ್ತಾ ಇರೋಂಥ ಬಿಲ್ಡರ್ಸು, ರಾಜಕಾರಣಿಗಳು ಯಾರು ಕಾರ್ತಿಕ್ ಬೆಂಬಲವಾಗಿದ್ದಾರೋ ಅವ್ರನ್ನ ಇಟ್ಕೊಂಡು ಕೇಸ್ನ ಮುಚ್ಚಿಬಿಡ್ತಾರಲ್ಲ. ಇವಾಗ ಎಷ್ಟು ಕೇಸ್ ನೀವೇ ನೋಡ್ದಂಗೆ ಮಾಧ್ಯಮದಲ್ಲಿ ಅವ್ರ ಪಾಪ ಸತ್ತಿರೋರ್ನೇ ಅವ್ರ ಪಾಪ ಅವ್ರದ್ದು ಕಂಪ್ಲೇಂಟ್ ಕೊಡೋಕ್ಕೆ ಬಿಡ್ತಿಲ್ವಲ್ಲ. ಇನ್ನು ಇವ್ರದ್ದು ಇಷ್ಟೊಂದು ಬಲ ಇದೆ ಇವ್ರಿಗೆ, ಮಾಡಿ ನನ್ನ ಕೇಸು ಮುಚ್ಚಿಬಿಡ್ತಾರೆ. ಸೊ ಅದಕ್ಕೆ ನಾನು ಒಂದೊಂದು ಹೆಜ್ಜೆನೂ ನಾನು ಹೊರಗಡೆ ಹೋಗ್ಲಿ ಬಿಡಲಿ, ಕ ಒಂದೊಂದು ಹೆಜ್ಜೆನೂ ನಾನು ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅಂತ ತುಂಬ ಒಂದು ಕೇರ್ಫುಲ್ಲಾಗಿ ಒಂದೊಂದು ಹೆಜ್ಜೆನೂ ಇಡೋದು ನಾನು ಜಾಗ್ರತೆ. ನೋಡಿ, ನೀವು ಬೇರೆ ಮಾಧ್ಯಮದಲ್ಲಿ ನಾನು ಹೆಂಗೆ ಬಂದಿದ್ದೀನಿ, ನಿಮ್ಮ ಮಾಧ್ಯಮದಲ್ಲಿ ಅಂತ ಸ್ವಲ್ಪ ಕ್ಲೀನಿಗಿದ್ದೀನಿ, ಮಿಕ್ಕಿದ ಮಾಧ್ಯಮದಲ್ಲಿ ಹೊರಗಡೆ ಮೊನ್ನೆ ಕೋರ್ಟ್ ಹತ್ರ ಬಂದು ಮೂರು ಜನ ತೊಗೊಂಡ್ರು ನನ್ನ ಬೈಟು. ಎಲ್ಲೆಲ್ಲಿದೆ ನಂಗೆ ಹಂಗಂಗೆ ಹೆಂಗೆ ಹೆಂಗಿದ್ದೀನೋ ಹಂಗಂಗೆ ನನ್ನ ಕೆಲ್ಸಕ್ಕೆ ಹೋಗ್ತೀನಲ್ವೇ, ಅಷ್ಟೊಂದು ಸಿಂಪಲಾಗಿ ಹೋಗಿ ಅಲ್ಲಲ್ಲ ಅಲ್ಲ ಬೈಟ್ ಕೊಟ್ಟಿದ್ದೀನಿ. ಸೊ ಅಷ್ಟು ಬೆದರಿಕೆ ಇದೆ ನನಗೆ, ಜೀವಕ್ಕೆ ತುಂಬ ಅಪಾಯ ಇದೆ. ಯಾಕೆ ನನ್ನ ತಲೆ ತೆಗೆದ್ಬಿಟ್ರೆ ಅವ್ರಿಗೆ ಎದುರಿಸೋರು ಯಾರೂ ಇಲ್ಲ. ಇವಾಗ ಇನ್ನೂ ಇನ್ನೂ ಇದಕ್ಕಿಂತ ಇನ್ನೂ ಬಲವಾದ ಎಷ್ಟು ಜನ ಬಂದು ನನ್ನ ಗುರಿಯಾಗಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ ನನಗಂತೂ.
ಮದುವೆ ಮಾಡ್ಕೊಟ್ಮೇಲೆ ಮಗಳು ಹೇಗಿದ್ದಾಳೆ ಅಂತ ನೀವು ಒಂದ್ಸಲನೂ ನೋಡಕ್ ಬರ್ಲಿಲ್ಲ.
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ.
ನನಗೆ ಇದೆಲ್ಲ ಕೇಳಿದಾಗ ನನಗೆ ಅನ್ಸೋದು ನಿಜಕ್ಕೂ ಅನ್ನೋದು ಎಷ್ಟು ಅಪಾಯಕಾರಿ ಅಂತ, ಅಥವಾ ಆಸ್ತಿ ಮಾಡಿದ ಮೇಲೆ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡದೇ ಇರೋದು ಎಷ್ಟು ಅಪಾಯಕಾರಿ ಅಂತ. ಬಾಲಣ್ಣವ್ರು ಇದ್ದಾಗ ಯಾರಿಗೆ ಹೆದರ್ಕೊಂಡ್ರು ಅಥವಾ ಯಾರು ತನ್ನ ತಲೆ ಮೇಲೆ ಕಲ್ಚಪಡಿ ಎತ್ತಾಕ್ಬಿಡ್ತಾರೆ ಅಂತ ಹೆದರ್ಕೊಂಡಿದ್ರು ಅಂತ ಇವ್ರು ಬಹಿರಂಗವಾಗಿ ಹೇಳ್ದಿದ್ರು.
ಇಲ್ಲ, ಅದೇ ಕಲ್ಲು ಯೂಸ್ ಮಾಡಿದ್ದಾರೆ, ಚಪ್ಪಡಿ ಕಲ್ಲು ಹಾಕ್ಬಿಟ್ಟು ನಾನು ಸಾಯಿಸ್ಬಿಡ್ತಾರ ಮತ್ತ
ಅಂದರೆ ಮನಸ್ಸಲ್ಲಿ ನಾನು ಅನ್ಕೋಬೋದು ಯಾರ ಬಗ್ಗೆ ಅವ್ರು ಹೇಳಿರಬಹುದು ಅಂತ, ಅದು ನಾನು ಇಲ್ಲಿ ಸಾರ್ವಜನಿಕವಾಗಿ ಹೇಳೋಕ್ಕೆ ಇಷ್ಟಪಡಲ್ಲ. ಆದರೆ ಬಾಲಣ್ಣವ್ರು ಅದಕ್ಕೊಂದು ತಾರ್ಕಿಕವಾಗಿ ಅಂತ್ಯ ಕಾಣಿಸ್ಬಹುದಿತ್ತು. ಇದು ಯಾರಿಗೆ ಸೇರಬೇಕು ಅಥವಾ ತಮ್ಮ ಕುಟುಂಬಕ್ಕೆ ಯಾರಿಗೂ ಹೋಗಬಾರ್ದು ಅಂತಿದ್ದರೆ ಅದು ಯಾವ ಇನ್ನೊಂದು ಯಾವ್ದಾದ್ರು ಸಾರ್ವಜನಿಕ ಸಂಸ್ಥೆಗೋ ಇನ್ನೊಬ್ರಿಗೋ ಅಥವಾ ಸ್ಕೂಲಿಗೋ ಆಶ್ರಮ, ವೃದ್ಧಾಶ್ರಮ ಅಥವಾ ಬೇಡ ಸ್ಟುಡಿಯೋ ನಡೆಸುವ ಯಾರಿಗಾದರೂ ಅದನ್ನು ವಹಿಸ್ಕೊಟ್ಟು ನೀವು ನಡೆಸಿ ಅಂತ ಹೇಳಿ ಏನೋ ಒಂದು ಮಾಡಿ ಹೋಗಬಹುದಿತ್ತು.
ಕೊಡ್ಬೋದು. ಸ್ಕೂಲ್ ಯಾರು ಬಿಟ್ಬಂದು ಅನಾಥರ ಸ್ಕೂಲು, ಅನಾಥಾಶ್ರಮ ಮಾಡ್ಬೋದಾಗಿತ್ತು.
ಬಾಲಣ್ಣವ್ರು ಅದನ್ನು ಮಾಡಿಲ್ಲ ಕೊನೆಗಾಲದಲ್ಲಿ. ಅದರ ರಿಸಲ್ಟ್ ಈಗ ನೋಡಿ ಹೇಗೆ ಕಾಣಿಸ್ತಿದೆ. ಅವ್ರ ಮಕ್ಕಳುಗಳ ಮಧ್ಯೆ ವ್ಯಾಜ್ಯ, ಅಕ್ಕ ತಂಗಿಯರ ಅಣ್ಣ ತಮ್ಮಂದ್ರ ಮಧ್ಯೆ ವ್ಯಾಜ್ಯ. ಅಂದರೆ ಒಂದು ಅಣ್ಣನ ಮನೆಗೆ, ತಮ್ಮನ ಮನೆಗೆ ಅಥವಾ ಅಕ್ಕನ ಮನೆಗೆ ಹಬ್ಬಕ್ಕೂ ಬಂದು ಪ್ರೀತಿಯಿಂದ ಈಗ ನೋಡಿ ಜನ್ಮಾಷ್ಟಮಿ, ಗೌರಿ ಹಬ್ಬ ಎಲ್ಲ ಬರ್ತಾ ಇದೆ, ಬಾಗಿನ ಗಿಗಿನ ತಗೋಬೇಕಾದಂಥವ್ರು ಕೋರ್ಟ್ಗಳಲ್ಲಿ ನಿಂತ್ಕೊಂಡು ಇಪ್ಪತ್ತೆರಡು ವರ್ಷದಿಂದ ಹೊಡೆದಾಡುವಂಥ ಈ ಪರಿಸ್ಥಿತಿ ಇದೆಯಲ್ಲ, ಇದು ನಾನು ಗಮನಿಸಿದಂಥದ್ದು. ಈ ದುಸ್ಥಿತಿ ಯಾರಿಗೂ ಬರದೇ ಇರಲಿ, ಬದುಕಿದ್ದಾಗಲೇ ತಂದೆ ತಾಯಿಗಳು ಅದನ್ನು ಒಂದು ಸ್ವಚ್ಛವಾಗಿ ಬಿಟ್ಟು ಹೋಗಲಿ, ಎಲ್ಲ ತಮ್ಮ ಪರ್ಸ್ನಲ್ ಗ್ರಡ್ಜು ಈಗೋಗಳನ್ನು ಬಿಟ್ಟು ಅಂತ ನಾನು ಕೇಳ್ಕೊತಾ, ಬಾಲಣ್ಣವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ವಿಷ್ಣು ಸರ್ ಆತ್ಮಕ್ಕೂ ಶಾಂತಿ ಸಿಗಬೇಕು. ಬಹಳ ಮುಖ್ಯವಾಗಿ ಆ ಜಾಗ ಯಾರಿಗೆ ನಿಜಕ್ಕೂ ಸೇರ್ಬೇಕಲ್ಲ, ಅದು ಸರ್ಕಾರಕ್ಕೇ ಸೇರ್ಬೇಕಾ, ಇಲ್ಲ ವೈಯಕ್ತಿಕವಾಗಿ ಇವ್ರ ಕುಟುಂಬದವ್ರಿಗೆ ಸೇರ್ಬೇಕಾ, ಇವ್ರಿಗೆ ಸೇರ್ಬೇಕಾ, ಬಾಲಣ್ಣವ್ರಿಗೆ ಸೇರ್ಬೇಕಾ, ವಿಷ್ಣು ಸರ್ಗೆ ಸೇರ್ಬೇಕಾ, ಅದು ನಿಜಕ್ಕೂ ಕಾನೂನುಬದ್ಧವಾಗಿ ಆಗಲಿ ಅಂತ ಹೇಳ್ತಾ ಅಮ್ಮ ಹುಷಾರಾಗಿ ಓಡಾಡಿ ಅಮ್ಮ, ಹುಷಾರಾಗಿ ಓಡಾಡಿ.
ನಮಸ್ಕಾರ. ಖಂಡಿತವಾಗ್ಲೂ
Thank you Geetha Bali ಅಮ್ಮ ಅವ್ರಿಗೆ ಧನ್ಯವಾದ. ನೋಡಿದ ನಿಮ್ಗೆಲ್ರಿಗೂ ಧನ್ಯವಾದ. ನಮಸ್ಕಾರ.
thank you.